ಯಾಕ್ರಿ ಅಕ್ಕಾರ, ಯಾಕ್ರಿ ಎರಡು ಮೂರು ದಿನದಿಂದ ಮನ್ಯಾಗ ಕಂಡೇ ಇಲ್ಲ? ಇಲ್ರಿ, ನಾವು ಮತ್ತು ನಮ್ಮ ಮನೆಯವರು ಎಲ್ಲರೂ ಫ್ಯಾಮಿಲಿ ಸೇರಿ ಅದು ಇದಕ್ಕೆ ಹೋಗಿದ್ವಿ ರೀ, ಧರ್ಮಸ್ಥಳಕ್ಕೆ ಹೋಗಿದ್ವಿ ರೀ. ಹಿಂಗಾಗಿ ಬರೋದು ಲೇಟ್ ಆಯ್ತು ನೋಡ್ರಿ. ಹೌದನ್ರಿ? ಏನ್ರಿ ಹೇಳಲ್ದ ಹಂಗ? ಇಲ್ರಿ ಅಕ್ಕಾರ, ಭಾಳ ದಿನ ಆತ್ರಿ ಹೋಗಿದ್ದಿಲ್ಲ. ಹೋದ ವರ್ಷ ಹೋಗ್ಬೇಕಿತ್ತ, ನಮ್ದು ಮನೆದೇವ್ರಿ, ಕುಲದೇವ್ರಿ ಅದ ಧರ್ಮಸ್ಥಳ, ಹೋಗಿದ್ದಿಲ್ರಿ. ಅದಕ್ಕೆ ನಮ್ಮ ಮನೆಯವ್ರ ಈಗ ಹೋಗಿ ಬಂದ್ಬಿಡು, ನಂದು ಸೂಟಿ ಐತಂತ ಅಂದ್ರಿ. ಆಫೀಸು ಸೂಟಿ ಐತ್ರಿ ನಮ್ಮ ಮನೆಯವ್ರದ. ಹಿಂಗಾಗಿ ಶಾಲೆ ಹುಡುಗರದು ಸಾಲಿ ಸೂಟಿ ಇತ್ರಿ, ಸಂಡೇ ಅಲ್ರಿ ಸೂಟಿ ಇತ್ರಿ. ಮತ್ತು ಶನಿವಾರ ಸೂಟಿ ಬಿದ್ದಿತ್ತ. ಹಿಂಗಾಗಿ ಹಬ್ಬದ ದಿನಾನು ಸೋಮವಾರ ಸೂಟಿ ಆಗಿತ್ತ. ಹಿಂಗಾಗಿ ಮೂರು ದಿನ ಟೈಮ್ ಸಿಕ್ಕಿತ್ರಿ. ಹಿಂಗೆ ಹೋಗೋಣ ಅಂತಂದ್ರ ನಮ್ಮ ಮನೆಯವ್ರ. ಅದಕ್ಕೆ ಆಯ್ತಾಡ್ರಿ ಅಂತ ಅನ್ನಿರಿ. ಅದಕ್ಕೆ ಬರೋದು ಒಂದು ಮೂರು ದಿನ ಲೇಟ್ ಆತ್ರಿ. ಆಮ್ಯಾಗ ನಿಮಗೆ ಹೇಳೋಣ ಅಂತಂದು ಬಂದಿದ್ದೆ ರೀ. ಆಮ್ಯಾಗ ನಿಮ್ಮ ಪಾಪು ಇದ್ರಿ, ಅವ ಕೇಳಿನ್ರಿ, ಇಲ್ಲ ಮಮ್ಮಿ ಹೊರಗೆ ಹೋಗ್ಯಾರ ಅಂತಂದ. ಹಿಂಗಾಗಿ ಅದಕ್ಕೆ ನಾ ವಾಪಸ್ ಹೋದ್ನಿ ರೀ. ಓ ಹೌದನ್ರಿ ಅಕ್ಕಾರ? ಹ್ಞೂ ಇರ್ಲಿ ಹೇಳ್ರಿ. ಹಾಂ, ಆಮೇಲೆ ಧರ್ಮಸ್ಥಳ ನನ್ನ ನೆನಪಾದ್ರೆ ಅಕ್ಕಾರ, ನೀವು ಧರ್ಮಸ್ಥಳದ ಲೋನ್ ತೊಗೊಂಡ್ರಲ್ರಿ, ಅದನ್ನ ಮತ್ತೆ ಯಾವಾಗ ಕಟ್ತೀರಿ ಅಕ್ಕಾರ? ಅಯ್ಯೋ ಹೌದ್ರಿ ಅಕ್ಕಾರ, ನನಗೂ ನೆನಪೈತಿ. ಅದು ಧರ್ಮಸ್ಥಳ ಸಂಘದ ಅದನ್ನ ಕ್ಲಿಯರ್ ಮಾಡ್ತೀನಿ ರೀ. ಅದು ನಮ್ಮ ಮನೆಯವ್ರಿಗೆ ಹೇಳೀನಿ. ಅದು ಎಷ್ಟು ಬತ್ತಿ ಬಿದ್ದೈತ್ರಿ ಬಡ್ಡಿ? ನೋಡ್ರಿ ಅಕ್ಕಾರ, ಬಡ್ಡಿ ಎಷ್ಟು ಬಿದ್ದೈತೆ ಅಂತ ಹೇಳಕ್ ಬರಂಗಿಲ್ಲ ಹಂಗೆಲ್ಲ. ಅದು ಬುಕ್ನ್ಯಾಗ ಹಚ್ಚಿರ್ತೀವಿ ರೀ. ನಾಲ್ಕೈದು ಮಂದಿ ಸಂಘ ಸೇರಿದಾಗ ನಿಮಗೆ ಹೇಳ್ತೀನಿ ರೀ ಎಷ್ಟೆಷ್ಟು ಬಡ್ಡಿ ಆಗೈತಿ, ಏನೇನಾಗೈತೆ ಅಂತಂದು. ಹ್ಞೂ ಆಯ್ತು ಹೇಳ್ರಿ ಅಕ್ಕಾರ, ನಮಗೆ ಹೇಳ್ರಿ ಎಷ್ಟೆಷ್ಟು ಆಗೈತೆ ಅಂತ. ಅದನ್ನು ತಿಂಗಳ ತಿಂಗಳ ಕಟ್ಟಿ ಅದು ಕ್ಲೋಸ್ ಮಾಡ್ತೀನಿ ರೀ ಆದಷ್ಟು ತಗೊಂಡು. ಹ್ಞೂ ಸರಿ ಆಯ್ತು ನೋಡ್ರಿ ಅಕ್ಕಾರ. ಮಗಳು ಹೆಂಗದಾಳ್ರಿ? ಮಗಳು ಆರಾಮದಾಳ್ರಿ? ಹ್ಞೂ ರೀ, ಆಕೇನ್ರಿ ಆ ಪೂಜಾ ಆರಾಮದಾಳ್ರಿ, ಸಾಲಿಗೆ ಹೊಕ್ಕಾಳ ಬರ್ತಾಳ. ಆಮ್ಯಾಗ ಸಣ್ಣವಂತ್ರು ಅವ ಆರಾಮದಾನ, ಅವ ಸಾಲಿಗೆ ಹೊಕ್ಕಾನ ಬರ್ತಾನ. ಸ್ವಲ್ಪ ಈಕಿನ ಸ್ವಲ್ಪ ಹುಷಾರಾಗ್ವಲ್ರಿ, ದಡ್ಡ ಭಾಳ ಆಗಾಕತ್ತಾಳ. ಯಾಕ್ರಿ ಅಕ್ಕಾರ, ಏನಾತ್ರಿ? ಏನನ ಗೊತ್ತಿಲ್ರಿಪ್ಪ, ಏನಾಗೈತನ ಏನೋ ಗೊತ್ತಿಲ್ಲ. ಅದು ಹೆಂಗೆ ಹೇಳ್ಬೇಕು ನಿಮಗೆ ಅಂತ ಅದ ಗೊತ್ತಾವಲ್ತ್ರಿ ನಮ್ಗೆ. ಅಯ್ಯೋ ಹೇಳ್ರಿ ಅಕ್ಕಾರ, ನಿಮ್ಮ ಬಾಜು ಮನೆಯಾರ ಅದಿರಿ, ಬಾಜು ಮನ್ಯಾಗ ಅದಿರಿ, ಕಷ್ಟ ಸುಖ ಶೇರ್ ಮಾಡ್ಕೋಬೇಕ್ರಿ ಅಕ್ಕಾರ. ಅಯ್ಯೋ ಹೌದು ಬಿಡ್ರಿ. ಆತು ರೀ, ಏನಾಗೈತೆ ಹೇಳ್ರಿ ಅಕ್ಕಾರ. ನೀವು ತಪ್ಪು ತಿಳ್ಕೊಳಲ್ಲ ಅಂತಂದ್ರೆ ಹೇಳ್ತೇನ್ರಿ. ಅಯ್ಯೋ ಹೇಳ್ರಿ ಅಕ್ಕಾರ. ನಮ್ಮ ಹುಡುಗಿ ಒಂದು ತಿಂಗಳಾತ್ ನೋಡ್ರಿ, ಒಂಥರ ಮಾಡಾಕತ್ತಾಳ್ರಿ. ಸಾಲಿಗೆ ಹೊಕ್ಕಾಳ, ಹೇಳಿದ ಪಾಠ ಅರ್ಥ ಆಗಾಕತ್ತಿಲ್ಲ ಅಂತಾಳ, ಉಂಡಿದ್ದ ಬರೋಬ್ಬರಿ ಮೈಗೆ ಹತ್ತುವಲ್ತ ಅನ್ನಕತ್ತಾಳ. ಭಾಳ ಅಂದ್ರೆ ಭಾಳ ಸೊರ್ಗಾಡ್ರಿ, ಎಷ್ಟು ತೆಳ್ಳಗ ಬೆಳ್ಳಗ ಎಷ್ಟು ಚಂದಗ ಐತಿಡ್ರಿ ನಮ್ಮ ಹುಡುಗಿ. ಈಗ ನೋಡ್ರಿ ಕರ್ರಗ ಸೊಟ್ಲಾಗ ಸೊಟ್ಟಾಗಕತ್ತಾಳ ನೋಡ್ರಿ ಅಕ್ಕಾರ. ಏನಂತ ಅದ ಗೊತ್ತಾವಲ್ತ್ರಿ. ಆಮೇಲೆ ಕೇಳ್ಕೊಂಡ್ ಬಂದಿರಿ ಸ್ವಾಮಿಗಳನ್ನ. ಒಬ್ರು ಒಂದು ಎರಡು ಮೂರು ಕಡೆ ತೋರಿಸಿವ್ರಿ. ಒಬ್ರು ಅಂತಾರ ಇಲ್ಲ ಆಕಿಗೆ ಮಾಡ್ಸ್ಯಾರ ಯಾರ ಅಕ್ಕಪಕ್ಕದ ಮನೆಯವ್ರು ಮಾಡ್ಸ್ಯಾರ ಅಂತಾರ್ರಿ. ಇನ್ನೊಬ್ರು ಅಂತಾರ ಇಲ್ಲ ಆಕಿ ಲಿಂಬೆ ಅಂತ ತುಳ್ದಾಳ, ಹಿಂಗಾಗಿ ಅದು ಸ್ವಲ್ಪ ತೊಂದರೆ ಆಗೈತ್ರಿ ಅಂತಂದು ಮಾಡಿಸಿದ್ದೈತಂದ ಅಂತ ಒಬ್ರು ಅಂತಾರ. ಏನಂತ ಅದ ಗೊತ್ತಾವಲ್ತ್ರಿ ಅಕ್ಕಾರ. ಹಾಂ ಅಕ್ಕಾರ, ಏನು ಹೇಳಕತ್ತೀರಿ ನೀವು?
ಯಪ್ಪೋ, ನಿಮ್ ಕೇಳಿ ಮೈ ನಡಗಾಕತ್ ನೋಡ್ರಿ ಅಕ್ಕಾರ. ಅದು ಮಾಡಿಸಿದ್ದು ದಾಟ್ಸಿದ್ದು ಏನಂತಾರ ನೋಡ್ರಿ, ಅದು ಭಾಳ ಅಂದ್ರೆ ಭಾಳ ಕೆಟ್ರಿ. ನೀವು ನನಗೆ ಹೇಳಿ ಚಲೋ ಮಾಡಿರಿ ನೋಡ್ರಿ ಅಕ್ಕಾರ. ನಾವು ಅನುಭವಿಸೀವ್ರಿ ಅಕ್ಕಾರ, ಭಾಳ ಅನುಭವಿಸೀವಿ. ನಮ್ಮ ಹುಡುಗಂದು ಹಿಂಗೆ ಆಗಿತ್ತ. ನಿಮ್ಮ ಹುಡುಗಿದ ಏನು ಹೇಳಕತ್ತೀರಿ ನೋಡಿ ನೀವು, ಸೇಮ್ ಹಿಂಗಾಗಿತ್ರಿ. ಹೌದ್ರಿ ಅಕ್ಕಾರ, ಏನು ಮಾಡೋದು ಹೇಳ್ರಿ, ಸ್ವಲ್ಪ ಪರಿಹಾರ ಹೇಳ್ರಿ. ನಮ್ಗೆ ತಲೆ ಭಾಳ ಕೆಟ್ಟ ಬಿಟ್ಟೈತ್ರಿ. ನಮ್ಮ ಮನ್ಯಾರಂತೂ ಊಟನ ಮಾಡಾಕತ್ತಿಲ್ರಿ, ಊಟನ ಸೇರ್ವಲ್ತ್ರಿ ನಮ್ಮ ಮನ್ಯಾರಿಗೆ. ನನಗೂ ನಿದ್ದೆ ಹತ್ವಲ್ತ್ರಿ ರಾತ್ರಿ, ಏನು ಮಾಡ್ಬೇಕು ಅನ್ನೋದು ತಿಳಿವಲ್ತು ನೋಡ್ರಿ ಅಕ್ಕಾರ. ನೀವು ಇನ್ನೊಂದು ಹೇಳ್ತೀನಿ ರೀ, ಅಲ್ಲಿ ಇಲ್ಲೇ ಕೇಳೋದು ಮೊದಲು ಬಿಡ್ರಿ. ಅವರು ಹತ್ತು ಹತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಸಾವಿರ ಮಾಡಕ್ಕೆ ಪರಿಹಾರ ಮಾಡಾಕಂತ ಹೇಳ್ತಾರ್ರಿ. ಅದು ಏನೋ ಸ್ವಲ್ಪ ಶಕ ಆಗಿರ್ತೈತ್ರಿ, ಇಲ್ಲ ದಾಟಿದ್ದಾಗಿರ್ತೈತ್ರಿ. ನಾ ಹೇಳೋದು ಕೇಳ್ರಿ. ಈಗ ಏನು ಮನೆದೇವ್ರಿಗೆ ಅಡ್ಡಾಡಕತ್ತಿರಲ್ಲ, ಮನೆದೇವ್ರಿಗೆ ಹೋರಿ, ಚಲೋ ತಂಗ ಅಭಿಷೇಕ ಕಾಯಿ ಒಡಸ್ರಿ. ಆಮೇಲೆ ಭಕ್ತಿಯಿಂದ ಬೇಡ್ಕೊರಿ, ನಿಮ್ಮ ಮನೆದೇವ್ರನ್ನ ಕಡಿಮೆ ಮಾಡಪ್ಪ ದೇವ್ರ ಅಂತಂದ ಭಕ್ತಿಯಿಂದ ಬೇಡ್ಕೊರಿ. ದೀ ನಮಸ್ಕಾರ ಹಾಕ್ರಿ, ದೀ ನಮಸ್ಕಾರ ಹಾಕ್ರಿ. ನಿಮ್ಮ ಮನೆ ಮನೆದೇವ್ರಿಗೆ ಹಾಕೋದು ಪದ್ಧತಿ ಇದ್ರ ಹಾಕ್ರಿ. ಹ್ಞೂ ರೀ. ಆಮೇಲೆ ರೀ ಏನಿಲ್ರಿ ಅಕ್ಕಾರ, ನಿಮ್ಮ ಮನೆದೇವ್ರಿಗೆ ನಡ್ಕೋಬೇಕ್ರಿ. ಅದು ಆಗುದು ಆಗುದ ರೀ. ಸ್ವಲ್ಪ ನೀವು ಧೈರ್ಯ ಮಾಡ್ಬೇಕ್ರಿ. ಮತ್ತು ನಮ್ಮ ಹುಡುಗಂದು ಹಿಂಗೆ ಆಗಿತ್ರಿ. ನಾವು ನಾಲ್ಕೈದು ಕಡೆ ಕೇಳೀವ್ರಿ, ನಮಗೆ ಚಲೋ ಸ್ವಾಮಿಗಳು ಹಿಂಗೆ ಮಾಡ್ರಿ ಅಂತ ಹೇಳಿರಿ, ಸ್ವಲ್ಪ ಪರಿಹಾರ ಹೇಳಿರಿ. ಮನ್ಯಾಗ ಸ್ವಲ್ಪ ಹೋಮ ಮಾಡಿಸೀವ್ರಿ ನಾವು, ಹಿಂಗಾಗಿ ಕಡಿಮೆ ಆತ್ರಿ ಅಕ್ಕಾರ. ಇಲ್ರಿ, ನಾವು ಎಲ್ಲ ನಮ್ಮ ಮನ್ಯಾರ ಸ್ವಲ್ಪ ಭಾಳ ಮಾಡರ್ನ್ ಅದಾರ್ರಿ, ಎಜುಕೇಟೆಡ್ ಅದಾರಲ್ಲ, ಹಿಂಗಾಗಿ ಅವರು ಇವೆಲ್ಲ ದಾಟಿದ್ದು ಲಿಂಬೆಹಣ್ಣು ಅವೆಲ್ಲ ಮಾಡಿಸಿದ್ದು ಇವೆಲ್ಲ ನಂಬುದಿಲ್ರಿ ಅಕ್ಕಾರ. ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ಅಕ್ಕಾರ. ಎಲ್ಲ ಅಂದ್ರೆ ಎಲ್ಲ ಐತ್ರಿ, ಅದು ಬೆಳಕಿಗೆ ಬಂದಿಲ್ಲ. ಈ ನಮ್ಮ ಕಡೆ ಈ ಪಟ್ಟಣ ಗ್ರಾಮ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಇನ್ನೂವರೆಗೂ ಐತ್ರಿ, ಮಾಡ್ಸೋರು ಇರ್ತಾರ್ರಿ. ಕೂದಲ್ದಿಂದ ಮಾಡಿಸ್ತಾರ್ರಿ, ಆಮೇಲೆ ಅರ್ಬಿಯಿಂದ ಮಾಡಿಸ್ತಾರ್ರಿ, ಕಾಯಿ ಕಾಲು ಧೂಳದಿಂದ ಮಾಡಿಸ್ತಾರ್ರಿ. ಭಾಳ ಅಂದ್ರೆ ಭಾಳ ಕೆಟ್ಟ ಐತ್ರಿ ಜನ ಇಲ್ಲೇ. ನೀವು ಮುಂಚೆಕ ಸಿಟಿಯಾಗಿದ್ರಲ್ಲ, ಅಲ್ಲೇ ನಡೆಯಂಗಿಲ್ರಿ. ಸಿಟಿ ಒಳಗೆ ನಾಟೋದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಈ ಕಡೆ ಗ್ರಾಮೀಣ ಪ್ರದೇಶದಾಗ ಇಂಥವೆಲ್ಲ ದೌಡ ನಾಡ್ತಾವ್ರಿ. ಸಣ್ಣ ಹುಡುಗರು ಬರೀ ಲಿಂಬೆಹಣ್ಣು ದಾಟಿರ ಶಕ ಆಗತ್ರಿ, ಹಿಂಗೆ ಸೊರಗ್ತಾರ್ರಿ. ಭಾಳ ಅಂದ್ರೆ ಭಾಳ ಐತ್ರಿ ಇದ್ರ ರೋಗ. ಹೌದ್ರಿ ಅಕ್ಕಾರ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ, ನಿಮಗೆ ಯಾರು ನಿಮ್ಮ ಯಾರು ನಂಬಿಕೆ ಐತೆ ಅವ್ರ ಗುರುಗಳನ್ನೊಬ್ಬರು ನಂಬಿಕೆ ಅವ್ರನ್ನ ಹೋಮ ಮಾಡಿಸೋದು, ಅವ್ರು ಏನು ಹೇಳ್ತಾರೆ ಅದನ್ನು ಪರಿಹಾರ ಮಾಡ್ರಿ. ಆಮ್ಯಾಗ ದೇವ್ರಿಗೆ ದೇವ್ರಿಗೆ ಭಾಳ ಭಾಳ ನಡ್ಕೋರಿ. ಆಮೇಲೆ ನೀವು ಅವ್ರ ದೆವ್ವ ಬಿಡಿಸೋರು ಅವ್ರ ಇವ್ರ ಕಡೆ ಹೋಗಿ ನೀವು ಜೀ ಹುಡುಗಿ ಜೀವನ ಹಾಳು ಮಾಡ್ತೀರಿ, ಏನಾರ ಆಗಿದ್ದಿತ್ತು ಮತ್ತೆ. ಅಯ್ಯೋ ಹ್ಞೂ ರೀ ಅಕ್ಕಾರ, ನನಗೂ ಭಾಳ ಅಂದ್ರೆ ಭಾಳ ತಲೆ ಕೆಟ್ಟೈತ್ರಿ. ಈಗ ನೀವು ಹೇಳಿನ ಸ್ವಲ್ಪ ಮನಸ್ಸು ಹಗರ ಆತ್ ನೋಡ್ರಿ. ಏನು ಆಗೋದಿಲ್ಲ ರೀ ಅಕ್ಕಾರ, ಎಲ್ಲ ಕಡಿಮೆ ಆಕತಿ, ಸ್ವಲ್ಪ ಟೈಮ್ ಹಿಡಿತೈತಿ. ನಮಗೂ ಆಗಿತ್ತು, ನಮ್ಮ ಹುಡುಗಗೂ ಆಗಿತ್ತು ರೀ. ನೀವು ಸ್ವಲ್ಪ ಧೈರ್ಯ ಮಾಡ್ರಿ, ನಿಮ್ಮ ಮನೆಯವ್ರಿಗೆ ಸ್ವಲ್ಪ ಧೈರ್ಯ ಮಾಡ್ಕೊಂತ ಹೇಳ್ರಿ, ಏನಾಗೋದಿಲ್ಲ ರೀ. ಹುಡುಗಿ ಹುಡುಗಿ ಅದಾಳನ್ರಿ ಒಳಗೆ? ಹ್ಞೂ ರೀ ಅದಾಳ್ರಿ, ಕರೀರಿ ಸ್ವಲ್ಪ. ಪೂಜಾ, ಪೂಜಾ.
ಪೂಜಾ ಏನ್ ಮಾಡಾಕತ್ತಾಳನ್ರಿ? ಏನ್ ಬರ್ಕೊಂತ ಕುಂತಾಳ ಏನ ಅಂತ?
ಯಾಕೆ ಮಮ್ಮಿ, ಎದಕ್ ಕರೆದಿ?
ಇಲ್ಲಿ ಆಂಟಿಯರ ಏನೋ ಕೇಳ್ತಾರಂತ ನೋಡಿ ಹೇಳು. ಯಾಕವಾ ಪೂಜಾ, ಆರಾಮದಿ ಇಲ್ಲ?
ಇಲ್ರಿ ಆಂಟಿ, ಸ್ವಲ್ಪ ಆರಾಮಿಲ್ರಿ.
ಹೌದುವಾ, ನಿಮ್ಮವ್ವಾರ ಈಗ ಹೇಳಿದ್ರ ಮಾತಾಡಕತ್ತಿದ್ವಿ. ಆಮ್ಯಾಗ ನಮ್ಮ ಪ್ರಶಾಂತ್ ಹೇಳ್ದ, ಇಲ್ ಬೇ ಬಾಜು ಮನಿ ಹುಡುಗಿ ಬರವಳ ಸಾಲಿಗೆ, ಎದಕ್ಕನ ಗೊತ್ತಿಲ್ಲ ಅಂತ ಹೇಳಕತ್ತಿದ್ಲ. ಅದಕ್ಕೆ ಕೇಳಿನವ ನಿಮ್ಮ ಅವ್ವನ್ನ. ಆಮ್ಯಾಗ ಗೊತ್ತಾತ ನಿನ್ಗೆ ಹಿಂಗೆ ಹಿಂಗೆ ಆಗೈತಂತಂದ.
ಹ್ಞೂ ರೀ ಆಂಟಿ, ಏನ್ ಮಾಡ್ಬೇಕಂತ ತಿಳಿವಲ್ದಾಯತ್ರಿ. ಸ್ವರ್ಗ ಕತ್ಬಿಟ್ಟಿನ್ರಿ. ಸಾಲೆ ಹೇಳಿದ್ದ ಒಟ್ಟ ಆರಾಮ ಉಳಿವಲ್ತ್ರಿ. ಸಾಲೆ ಹೇಳಿದ್ದ ತಲ್ಯಾಗ ಹೋಗಲ್ತ್ರಿ.
ತಂಗಿ, ಸ್ವಲ್ಪ ಸ್ವಲ್ಪ ಧೈರ್ಯ ತಗೋ, ಏನು ಆಗುದಿಲ್ಲ, ಎಲ್ಲರಿಗೆ ಆಗುದದ. ನಮ್ಮ ಹುಡುಗಗೆ ಆಗುತ್ತೆ. ಬೇಕಾರೆ ಕೇಳಿ ನಿಮ್ಮ ಪ್ರಶಾಂತ, ನಿಮ್ಮ ಕ್ಲಾಸ್ ಸಾಲಿಗೆ ಬಂದಾಗ ಕೇಳ್ಬೇಕಾರ. ಅವ ಎಲ್ಲೆಲ್ಲ ಏನೇನು ಅನುಭವಿಸಿದ, ಅವಂಗೂ ಭಾಳ ಆಗಿತ್ತ ಇಂಥದ. ಮೂರು ತಿಂಗಳ ಮಟ್ಟ ಕಾಡ್ತ ತಂಗಿ ಅವಂಗ.
ಹೌದನ್ರಿ ಆಂಟಿ?
ಹ್ಞೂನವ, ಅವಂಗೂ ಭಾಳ ಅಂದ್ರೆ ಭಾಳ ಕಾಡ್ತ. ನಾವು ಎಲ್ಲ ಮನೆ ದೇವ್ರಿಗೆ ನಡ್ಕೊಂಡು ಮನ್ಯಾಗೆಲ್ಲ ಹೋಮ ಮಾಡಿಸಿಂದ ಕಡಿಮೆ ಆತ. ಅದಕ್ಕೆ ನಿಮ್ಮಮ್ಮ ಮಮ್ಮಿಯವ್ರಿಗೂ ಹೇಳಿನಿ. ಆಮೇಲೆ ನೀನು ನೀನು ಮನ್ಯಾಗ ಇದ್ದಿದ್ದಿದ್ದಿದ್ದು ಅನ್ಸುತ್ತೆ, ಭಾಳ ಮೈಂಡ್ ಪ್ರೆಷರ್ ಅನ್ಸುತ್ತ. ಅದಕ್ಕೆ ನಿನಗೆ ನೀ ಖಾಲಿ ಇದ್ದಾಗ ನಮ್ಮ ಮನೆಗೆ ಬಾ. ಏನ ಏನು ಬೇಕು ಆಟ ಆಡು ನಿಮ್ಮ ಮನ್ಯಾಗ.
ಹ್ಞೂ ರೀ ಆಂಟಿ.
ನೀನ ಬಾಜು ಮನೆ ಅಂತ ಹಂಗೆ ಹಿಂಗೆ ಏನು ತಿಳ್ಕೊಳಕ್ ಹೋಗ್ಬೇಡ, ನಿಮ್ಮ ಮನೆ ಅಂತ ತಿಳ್ಕೊ ಬಾ. ಪ್ರಶಾಂತ್ ಇರ್ತಾನ, ಪಾಪುನೂ ಇರ್ತೈತಿ, ಅವ್ರ ಜೊತೆ ಆಟ ಆಡು, ಸ್ವಲ್ಪ ಮನಸ್ಸು ಹಗರಾಕತಿ. ಆಮ್ಯಾಗ ಆರಾಮಾಗೋ ಮಟ್ಟ ಎಲ್ಲಿ ಹೊರಗೆ ಹೋಗ್ಬೇಡ. ಯಾ ಚಂದಂದು ಅರ್ಬಿ ರೆಡಿ ಆಗೋದು ಮಾಡಬೇಡ ಸ್ವಲ್ಪ ದಿನ. ಆಮ್ಯಾಗ ಹೊರಗೆ ಹೋಗೋದು ಮಾಡಕ್ ಹೋಗ್ಬೇಡ ಗೆಳತಿಯರ ಜೊತೆ ಸ್ವಲ್ಪ ದಿನ.
ಹ್ಞೂ ರೀ ಆಂಟಿ, ಆಯ್ತ್ರಿ.
ಹ್ಞೂ, ಹೋಗ್ಯವ ಹೋಗು, ಆಟ ಆಡ್ಕೋ ಹೋಗು, ಇಲ್ಲ ಬರ್ಕೊಂತ ಕುಂದ್ರೋಗು. ಮನ್ಯಾಗ ಇರು, ಎಲ್ಲಿ ಹೊರಗೆ ಹೋಗೋಬೇಡ.
ಹ್ಞೂ, ಆಯ್ತು ಹೇಳ್ರಿ ಆಂಟಿ.
ಆಯ್ತು ಹೇಳ್ರಿ, ನಾನು ಹೇಳಿದ್ ನಿಮ್ಮ ಹುಡುಗಿಗೆ. ಹ್ಞೂ ರೀ ಅಕ್ಕಾರ, thanks ರೀ. ನಾನು ನಿಮ್ಗೆ ಹೇಳಿಲ್ಲ ಅಂದ್ರೆ ಅದು ಮನಸ್ಸಿನಾಗ ಇಟ್ಕೊಂಡು ಕೊರಿತಿತ್ತ. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಕಿ ಸಂಬಂಧ ಹೋಗಿದ್ದೀರಿ ಧರ್ಮಸ್ಥಳಕ್ಕೆ, ಮನೆ ದೇವ್ರಿಗಂತಲ್ಲ. ಈ ಪ್ರಾಬ್ಲಮ್ ಆಗಿದ್ದ ಸಂಬಂಧ ಹೋಗ್ಬೇಕಂತ ಹೋಗಿದ್ವಿ ರೀ. ಆಮೇಲೆ ಬಾಜು ಮನೆಯವ್ರು ಹೇಳಿರಿ, ಎಲ್ಲಿ ಏನು ತಿಳ್ಕೊಂಬಿಡ್ತಾರ, ಎಲ್ಲಿ ತಪ್ಪು ತಿಳ್ಕೊಂತಾರ ನಮ್ಮ ಮ್ಯಾಗಂತ ಯಾರಿಗೂ ಹೇಳಿಲ್ರಿ ಅಕ್ಕಾರ, ನಿಮ್ಗೆ ಫಸ್ಟ್ ರೀ ಹೇಳಿದ್ದು. ಅದು ವಿಚಾರ ಬರೋದು ಎಲ್ಲ ಸರ್ವೇ ಸಾಮಾನ್ಯ ರೀ, ನೀವೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಏನು ತಿಳ್ಕೊಂಡಿಲ್ರಿ. ಮತ್ತು ಯಾರಿಗ ನೆರೆಯವ್ರವ್ರಿಗೆ ತೊಂದರೆ ಆದ್ರೆ ನಾವೇ ಆಗುದಲ್ರಿ ಮತ್ತು. ಹೌದ್ರಿ ಅಕ್ಕಾರ. ಆಯ್ತು ಹೇಳ್ರಿ, ಆರಾಮಿರ್ರಿ ನೀವು. ಆ ಹುಡುಗಿನ ಚಂದ ನೋಡ್ಕೊರಿ, ಏನು ಆಗೋದಿಲ್ರಿ, ಸ್ವಲ್ಪ ಧೈರ್ಯ ತಗೋರಿ. ಹ್ಞೂ, ಆಯ್ತು ಹೇಳ್ರಿ ಅಕ್ಕಾರ, ನಾವು ನಾವು ಹೋಗಿ ಬರ್ತೀನಿ ರೀ. ಹ್ಞೂ, ಹೋಗಿ ಬರ್ರಿ ಹೋಗಿ ಬರ್ರಿ. ಏನಾರ ಬೇಕಾದ್ರೆ ಕರೀರಿ, ಇಲ್ಲೇ ಬಾಜುಕ ಇರ್ತೀನಿ. ಹ್ಞೂ, ಆಯ್ತು ಹೇಳ್ರಿ ಅಕ್ಕಾರ.